ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಫಿನಾಲೆ ವಾರಕ್ಕೆ ಎಂಟ್ರಿ ಕೊಟ್ಟಿರುವಂತಹ ವಿನಯ್ ಅವರು ಖಂಡಿತವಾಗಿಯೂ ಕೂಡ ಟಾಪ್ 3 ಕಂಟೆಸ್ಟೆಂಟ್ ಅಲ್ಲಿ ಇದ್ದೇ ಇರ್ತಾರೆ, ಅದಂತೂ 100%. ಸಂಗೀತ ಅವರಿಗೆ ಒಂದು ಡೈರೆಕ್ಟ್ ಟಿಕೆಟ್ ಸಿಕ್ತಲ್ಲ, ಆದ್ರೆ ವಿನಯ್ ಅವರಿಗೆ ಡೈರೆಕ್ಟ್ ಒಂದು ರೀತಿಯಲ್ಲಿ ಎಂಟ್ರಿ ಸಿಕ್ಕದಂತೆ ಆಗುತ್ತೆ. ಯಾಕೆಂದ್ರೆ ಫಿನಾಲೆ ವಾರಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ, ಜೊತೆಗೆ ಅವರು ಕೂಡ ಅದ್ಭುತವಾದಂತಹ ಕಂಟೆಸ್ಟೆಂಟ್. ಹೌದು, ವಿನಯ್ ಅವರನ್ನ ಸಾಕಷ್ಟು ಜನ ಇಷ್ಟಪಡ್ತಾರೆ. ಅವರ ಒಂದು ಅಗ್ರೆಸಿವ್ನೆಸ್ ಆಗಿರ್ಬೋದು, ಚೆನ್ನಾಗಿ ಟಾಸ್ಕ್ ವಿಚಾರದಲ್ಲಿ ನೋಡಿರ್ಬೋದು, ಒಂದು ಸತಿ ಕೂಡ ಕಳಪೆ ತಗೊಂಡಿಲ್ಲ. ಸೊ ಹೀಗಾಗಿ ಅದರಲ್ಲೇ ಕೂಡ ಗೊತ್ತಾಗುತ್ತೆ ಅವರು ಉತ್ತಮವಾದಂತಹ ಡಿಸರ್ವಿಂಗ್ ಕ್ಯಾಂಡಿಡೇಟ್. ಜೊತೆಗೆ ಸಂಗೀತ ಅವರ ಜೊತೆ ವಿನಯ್ ಅವರು ಕೂಡ ಇದ್ದೇ ಇರ್ತಾರೆ. ಬಹುಶಃ ಸಂಗೀತ ಅವರು ವಿನ್ನರ್ ಆಗುವಂತ ಎಲ್ಲ ಚಾನ್ಸಸ್ ಇದೆ. ವಿನಯ್ ಅವರು ಫಸ್ಟ್ ಅಥವಾ ಸೆಕೆಂಡ್ ಅಥವಾ ಥರ್ಡ್ ಇರುವಂತಹ ಚಾನ್ಸಸ್ ಕೂಡ ಇದೆ. ಅಷ್ಟರ ಮಟ್ಟಿಗೆ ವಿನಯ್ ಅವರಿಗೆ ಎಲ್ಲ ರೀತಿಯ ಸಪೋರ್ಟ್ ಕೂಡ ಸಿಗ್ತಿದೆ. ಫ್ಯಾನ್ಸ್ಗಳು ಓಟ್ ಹಾಕಿ ಅವರನ್ನ ಸೇವ್ ಮಾಡಿದ್ದಾರೆ. ನಂತರ ವರ್ತೂರು ತುಕಾರಿ ಸ್ವಲ್ಪ ಡೌಟ್ ಇದೆ, ಆದ್ರೆ ವಿನಯ್ ಅವರು ಟಾಪ್ 3 ಕಂಟೆಸ್ಟೆಂಟ್ ಪಕ್ಕ ಆಗಿರ್ತಾರೆ. Drone Prathap ಅವರು ಕೂಡ ಅಷ್ಟೇ, ಸೆಕೆಂಡ್ ಅಥವಾ ಥರ್ಡ್ ಆಗಿರ್ತಾರೆ. ಒಟ್ಟಿನಲ್ಲಿ ವಿನಯ್ ಅವರಿಗೆ ಎಲ್ಲ ಚಾನ್ಸಸ್ ಕೂಡ ಇದೆ. ಫ್ಯಾನ್ಸ್ಗಳು ಕೂಡ ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ವಿನಯ್ ಅವರು ಇದ್ದಾರಲ್ಲ, ತುಂಬಾನೇ ಜೆನ್ಯೂನ್ ಆಗಿ ಆಟ ಆಡ್ಕೊಂಡ್ ಬಂದಿದ್ದಾರೆ. ಅಗ್ರೆಸಿವ್ನೆಸ್ ಅಂತಿದೆಯಲ್ಲ, ಅದೊಂದನ್ನ ಬಿಟ್ರೆ ಎಲ್ಲ ರೀತಿಯ ಒಂದು ಟಾಸ್ಕ್ ವಿಚಾರ ಬೇರೆ ಎಲ್ಲರನ್ನೂ ಕೂಡ ಕಂಪೇರ್ ಮಾಡಿದ್ರೆ ವಿನಯ್ ಅವರು ಇದಾರಲ್ಲ, ಸಿಕ್ಕಾಪಟ್ಟೆ ಸೂಪರ್ ಆಗಿ ಟಾಸ್ಕ್ ಅನ್ನ ಆಡ್ತಾರೆ. 100% ಒಂದು ಎಫರ್ಟ್ ಅನ್ನ ಕೊಡ್ತಾರೆ. ಕಂಪ್ಲೀಟ್ ಆಗಿ ಅವರ ಒಂದು ಎನರ್ಜಿನ ಕೊಟ್ಟು ಒಂದು ಗೇಮ್ ನಲ್ಲಿ ಆಡ್ತಾರೆ. ಮೈಕಲ್ ಅವರು ಕೂಡ ಚೆನ್ನಾಗಿ ಆಡ್ತಾ ಇದ್ರು ಗೇಮ್ ನಲ್ಲಿ. ಅದೇ ರೀತಿ ಕಾರ್ತಿಕ್ ಅವರು ಕೂಡ ಆಡ್ತಾರೆ. ಕಾರ್ತಿಕ್ ಮತ್ತು ವಿನಯ್ ಅವರ ಒಂದು ಕಾಂಪಿಟೇಷನ್ ಇದೆಯಲ್ಲ, ಸಿಕ್ಕಾಪಟ್ಟೆ ಸೂಪರ್ ಆಗಿರುತ್ತೆ. ಅದರಲ್ಲಿ ಒಂದು ಯಾರು ಸ್ವಲ್ಪ ಬಲಶಾಲಿ, ಯಾರು ಸ್ವಲ್ಪ ಟಾಸ್ಕ್ ಅನ್ನ ಚೆನ್ನಾಗಿ ಆಡ್ತಾರೆ ಅಂತ ನೋಡಿದ್ರೆ ಕಾರ್ತಿಕ್ ಗಿಂತ ಬೆಟರ್ ಆಗಿ ವಿನಯ್ ಅವರ ಒಂದು ಸ್ಥಾನವನ್ನ ಪಡೆದುಕೊಳ್ತಾರೆ. ಹೀಗಾಗಿ ವಿನಯ್ ಅವರಿಗೆ ಒಂದು ರೀತಿಯಲ್ಲಿ ಒಂದು ಚಾನ್ಸಸ್ ತುಂಬಾನೇ ಇದೆ ಟಾಪ್ 3 ಕಂಟೆಸ್ಟೆಂಟ್ ಆಗಿರಲು, ಡಿಸರ್ವಿಂಗ್ ಕ್ಯಾಂಡಿಡೇಟ್. ನೀವು ಕೂಡ ವಿನಯ್ಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.